ವಿಶೇಷ, ನಾನು ಸಂತೋಷ್ ರಾಠೋಡ್. ಧರ್ಮಸ್ಥಳದಲ್ಲಿ ತಲೆಬುರುಡೆ, ಮತ್ತೊಂದು ಮಗದೊಂದು ಅಸ್ಥಿ ಪಂಜರ, ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಸದನದಲ್ಲಿ ಉತ್ತರ ಸಿಕ್ಕಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸದನದಲ್ಲಿ ಬಿಸಿ ಬಿಸಿ ಚರ್ಚೆ ಆಯಿತು. ಇಡೀ ಸದನದಲ್ಲಿ ಇವತ್ತು ಸದ್ದು ಗದ್ದಲಕ್ಕೆ ಕಾರಣ ಆಯಿತು ಈ ವಿಚಾರ. ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದೀವಿ ಅಂತ ಸರ್ಕಾರ ಹೇಳ್ತು. ಸರ್ಕಾರ ಉತ್ತರ ಕೊಡುವ ಸಂದರ್ಭದಲ್ಲಿ ಈ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆಯಾಗಿದೆ ಅಂತ ಹೇಳಿದೆ. ಇನ್ನು ಧರ್ಮಸ್ಥಳದ ಮಾನ ಹರಾಜು ಹಾಕಿದಿರಿ ನೀವು ಅಂತ ವಿಪಕ್ಷ ನಾಯಕರು ಆಕ್ರೋಶ ಹೊರಹಾಕಿದ್ರು. ಇನ್ನು ಅಸ್ಥಿಪಂಜರ ಶೋಧ ಕಾರ್ಯಕ್ಕೆ ಸರ್ಕಾರ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. FSL ವರದಿ ಬರಲಿ, ಅದಾದ ನಂತರ ಮುಂದಿನ ಶೋಧ ಕಾರ್ಯ ಅಂತ ಸರ್ಕಾರ ಚಿಂತನೆ ಮಾಡಿದೆ.
ಅವನನ್ನು ಕರೆದು 161 ಸ್ಟೇಟ್ಮೆಂಟನ್ನು ತಗೊಳ್ತಾರೆ. ಅಂದರೆ ಅವನಿಂದ ಮತ್ತೊಂದು ಸ್ಟೇಟ್ಮೆಂಟನ್ನು ಪೊಲೀಸ್ನವರು ತಗೊಳ್ತಾರೆ. ಅದು ಬಿಫೋರ್ the police ಆ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಅದರಲ್ಲಿ ಅವನು ಹೇಳ್ತಾನೆ, ನಾನು ಇಂತಿಂಥ ಕಡೆ ಎಲ್ಲ ನಾನು ಹೂತಾಕಿದ್ದೆ, ಶವಗಳನ್ನು ಇಂತಿಂಥ ಸ್ಥಳದಲ್ಲಿ ನಾನು ಹೂತಾಕಿದ್ದೆ ಅಂತೇಳಿ ಹೇಳ್ತಾನೆ. ಆಗ ಅವರು ಅದನ್ನು ಮ್ಯಾಪ್ ಮಾಡ್ಕೊಳ್ತಾರೆ. ಮ್ಯಾಪ್ ಮಾಡಿಕೊಂಡು ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಹೂತಾಕಿದ್ದಿದ್ದು ಅಂತ ಅವನು ಹೇಳಿದ್ದಾನೆ, ಅದನ್ನೆಲ್ಲ ಮ್ಯಾಪ್ ಮಾಡ್ಕೊಳ್ತಾರೆ. ಅದು ಆ ಮ್ಯಾಪ್ ಮಾಡಿಕೊಂಡ ಮೇಲೆ ಆ ಸ್ಥಳಗಳನ್ನು ಎಕ್ಸ್ಯೂಮ್ ಮಾಡೋದಕ್ಕೆ, ಬಾಡಿಗಳಿದೆ ಅಂತ ಉದ್ದೇಶ ಇಟ್ಕೊಂಡು ಅದನ್ನು ಎಕ್ಸ್ಯೂಮ್ ಮಾಡೋದಕ್ಕೆ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟೇ ಮಾಡಬೇಕು. ಅದನ್ನು ಪೊಲೀಸ್ನವರು ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟು, ಅಸಿಸ್ಟೆಂಟ್ ಕಮಿಷನರ್ ಇರ್ತಾರೆ, ಅವರ ನೇತೃತ್ವದಲ್ಲಿ ಎಕ್ಸ್ಯುಮೇಷನ್ ಪ್ರಾರಂಭ ಆಗುತ್ತೆ. ಮಾನ್ಯ ಅಧ್ಯಕ್ಷ, ಯಾವುದನ್ನು ಕೂಡ ಈ ತನಿಖೆಯಲ್ಲಿ ಮುಚ್ಚಿಡುವಂಥ ಅಗತ್ಯತೆಯೂ ಕೂಡ ಸರ್ಕಾರಕ್ಕಿಲ್ಲ. ನಾವು ಫೇರಾಗಿ ಪಕ್ಷಾತೀತವಾಗಿ ಯಾವುದೇ ರೀತಿಯ ತನಿಖೆ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಬೇರೆ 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 ನಮಗೇನು ಉದ್ದೇಶಗಳು ಬೇರೆ ಇಲ್ಲ ನಮಗೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಇವತ್ತು ಇಷ್ಟು ವಿಚಾರಗಳನ್ನು ಪ್ರಸ್ತುತವಾಗಿ ಇವತ್ತಿರ್ತಕ್ಕಂಥ ವಿಚಾರವನ್ನು ನಾನು ಸದನದ ಮುಂದೆ ಇಟ್ಟಿದ್ದೇನೆ. ನಾವು ಏನನ್ನು ಮುಚ್ಚಿಡೋದಿಲ್ಲ, ಯಾವುದನ್ನು ಕೂಡ ಈ ತನಿಖೆಯಲ್ಲಿ ಮುಚ್ಚಿಡುವಂಥ ಅಗತ್ಯತೆಯೂ ಕೂಡ ಸರ್ಕಾರಕ್ಕಿಲ್ಲ.
ನಾವು ಫೇರಾಗಿ ಪಕ್ಷಾತೀತವಾಗಿ ಯಾವುದೇ ರೀತಿಯ ತನಿಖೆ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಬೇರೆ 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 ನಮಗೇನು ಉದ್ದೇಶಗಳು ಬೇರೆ ಇಲ್ಲ ನಮಗೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಇವತ್ತು ಇಷ್ಟು ವಿಚಾರಗಳನ್ನು ಪ್ರಸ್ತುತವಾಗಿ ಇವತ್ತು ಇರ್ತಕ್ಕಂಥ ವಿಚಾರವನ್ನು ನಾನು ಸದನದ ಮುಂದೆ ಇಟ್ಟಿದ್ದೇನೆ. ನಾವು ಏನನ್ನು ಮುಚ್ಚಿಡೋದಿಲ್ಲ, ಯಾವುದನ್ನು ಕೂಡ ಈ ತನಿಖೆಯಲ್ಲಿ ಮುಚ್ಚಿಡುವಂಥ ಅಗತ್ಯತೆಯೂ ಕೂಡ ಸರ್ಕಾರಕ್ಕಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಏನೋ ಬಹಳಷ್ಟು ಅಸ್ಥಿಪಂಜರಗಳು ಸಿಕ್ಕಿದೆ ಅದು ಇದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೆಲ್ಲ ಅಂತೆ ಕಂತೆಗಳು, ಸಾಮಾಜಿಕ ಜಾಲತಾಣದಲ್ಲಿ ಏನೇನೆಲ್ಲ ಚರ್ಚೆಗಳಾಗ್ತಾ ಇತ್ತು, ಇದೆಲ್ಲದಕ್ಕೂ ಇವತ್ತು ಫುಲ್ ಸ್ಟಾಪ್ ಬಿದ್ದಿದೆ ಅಂತ ಕೂಡ ಹೇಳಬಹುದು. ಸದನದಲ್ಲಿ ಈ ವಿಚಾರ ತೀವ್ರ ಸದ್ದುಗದ್ದಲಕ್ಕೆ ಕಾರಣ ಆಯಿತು. ಸರ್ಕಾರ ಏನು ಉತ್ತರ ಕೊಡುತ್ತೆ ನೋಡೋಣ ಅಂತ ಇಡೀ ರಾಜ್ಯ ಮಾತ್ರವಲ್ಲ, ಇಡೀ ರಾಷ್ಟ್ರ ಕೂಡ ಈ ಒಂದು ಸದನದ ಮೇಲೆ ಇವತ್ತು ತನ್ನ ಗಮನ ನೆಟ್ಟಿತ್ತು. ಹೀಗಾಗಿ ಸದನದಲ್ಲಿ ಏನೇನೆಲ್ಲ ಚರ್ಚೆಗಳಾಯಿತು, ಸರ್ಕಾರದ ಉತ್ತರ, ವಿಪಕ್ಷಗಳ ಒಂದು ಆಕ್ರೋಶ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಿತ್ತು. ಆದರೆ
ಸಂತೋಷ್, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಗಂಭೀರವಾಗಿ ಚರ್ಚೆಯಾಗಿತ್ತು. ಆ ಚರ್ಚೆಗೆ ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಈ ಪ್ರಕರಣ ಬಂದಂತ ಸಂದರ್ಭದಲ್ಲಿ ಅನಾಮಧೇಯ ವ್ಯಕ್ತಿ ತಲೆಬುರುಡೆಯ ಜೊತೆ ದೂರನ್ನ ಕೊಟ್ಟ ನಂತರದಲ್ಲಿ ಸಾಕಷ್ಟು ಚರ್ಚೆಗಳು ಇದರ ಬಗ್ಗೆ ನಡೆದಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಇದರ ಬಗ್ಗೆ ದೊಡ್ಡದಾಗಿ ಸದ್ದಾಗ್ತಾ ಇತ್ತು. ಆ ನಂತರದಲ್ಲಿ ಇದು ಕೇವಲ ರಾಜ್ಯ ಮಟ್ಟದಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದ ಮಾಧ್ಯಮಗಳಲ್ಲೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗಿತ್ತು. ಯಾಕೆಂದ್ರೆ ಇದೊಂದು ಸಣ್ಣ ಪ್ರಕರಣ ಅಲ್ಲ, ನೂರಾರು ಶವಗಳನ್ನ ನೇತ್ರಾವತಿ ದಡದಲ್ಲಿ ಹೂತು ಹಾಕಲಾಗಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪ ಇದರ ಹಿಂದೆ ಇದ್ದಿದ್ರಿಂದ ಸತ್ಯಾಂಶ ಹೊರಗೆ ಬರಬೇಕು ಅನ್ನುವಂಥ ಕಾರಣಕ್ಕೆ ಸರ್ಕಾರ SIT ತನಿಖೆಗೆ ಕೊಟ್ಟಿತ್ತು. SITಯನ್ನು ರಚನೆ ಮಾಡಿತ್ತು, ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಈ ತಂಡಕ್ಕೆ ಸೇರಿಸಿತ್ತು. ಈಗ SIT ತಂಡ ತನಿಖೆಯನ್ನ ಶುರು ಮಾಡಿತ್ತು. ತದನಂತರದಲ್ಲಿ ಆ ದೂರುದಾರ ವ್ಯಕ್ತಿ ಎಲ್ಲೆಲ್ಲಿ ನಾನು ಹೂತು ಹಾಕಿದ್ದೇನೆ ಶವಗಳನ್ನ ಅನ್ನುವಂಥ ಮಾಹಿತಿಗಳನ್ನ ಕೊಟ್ಟಿದ್ದ, ಆ ಜಾಗಗಳನ್ನ ಐಡೆಂಟಿಫೈ ಮಾಡಿತ್ತು. ನಂತರ ಮ್ಯಾಜಿಸ್ಟ್ರೇಟ್ ಅನುಮತಿಯ ಮೇಲೆ ಆ ಜಾಗಗಳನ್ನ ಅಗೆಯುವಂತ ಒಂದು ಕೆಲಸವನ್ನ ಮಾಡಿತ್ತು. ಒಂದು ಗುಂಡಿಯಲ್ಲಿ ಅಸ್ಥಿ ಪಂಜರ ಸಿಗತ್ತೆ, ನಂತರ ಮತ್ತೊಂದು ಗುಂಡಿಯಲ್ಲಿ ಮೂಳೆಗಳು ಸಿಗತ್ತೆ. ಸೊ ಈಗ ಇದಾದ ನಂತರ ಸಾಕಷ್ಟು ಕುತೂಹಲಗಳು ಕೂಡ ಇತ್ತು. ಅಂದ್ರೆ ಉಳಿದಿರುವಂತಹ ಗುಂಡಿಗಳಲ್ಲೂ ಕೂಡ ಬೇರೆ ಈ ರೀತಿಯಾದಂತಹ ಕುರುಹುಗಳು ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳು ಇತ್ತು. ಆದರೆ ಗುಂಡಿಗಳನ್ನ ಅಗಿತಾ ಹೋದ ಹಾಗೆ ಎಲ್ಲೂ ಕೂಡ ಮತ್ತೆ ಮೂಳೆಗಳಾಗ್ಲಿ ಅಥವಾ ತಲೆಬುರುಡೆ ಆಗಲಿ ಅಸ್ಥಿಪಂಜರ ಆಗಲಿ ಸಿಗೋದಿಲ್ಲ. ಜೊತೆಗೆ ಎಲ್ಲೋ ಒಂದು ಕಡೆ ಮೂಳೆಗಳು ಆ ಕಾಲಾನುಕ್ರಮೇಣದ ಮಣ್ಣಿನ ಅಡಿ ಅದು ಕೊಳೆತು ಹೋಗಿರಬಹುದು. ಹಾಗಾಗಿ ಅದರ ಐಡೆಂಟಿಫೈ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕಾರಣಕ್ಕೆ ಅಲ್ಲಿರುವಂತಹ ಮಣ್ಣನ್ನು ಕೂಡ FSLಗೆ SIT ತಂಡ ಕಳಿಸಿತ್ತು. ಈ ಅಸ್ಥಿಪಂಜರ ಮತ್ತೆ ಮೂಳೆಗಳನ್ನು ಏನು ಸಿಕ್ಕಿತ್ತು ಅದನ್ನು ಕೂಡ ತನಿಖೆ FSLಗೆ ಕಳಿಸಿತ್ತು. ಅಂದ್ರೆ ಅಲ್ಲಿಂದ ವರದಿ ಏನು ಬರುತ್ತೆ, ಇದು ತಲೆಬುರುಡೆ ಇದು ಮರ್ಡರ್ ಮಾಡಿರುವಂಥದ್ದ ಅಥವಾ ಸಹಜವಾಗಿ ಸತ್ತಿರುವಂಥದ್ದ, ಈ ಎಲ್ಲದರ ಬಗ್ಗೆ ಅಲ್ಲಿಂದ ವರದಿ ಬರಬೇಕಾಗತ್ತೆ. ಹಾಗಾಗಿ ಆ ಮೂಳೆಗಳ ಬಗ್ಗೆ ವರದಿ ಬರುವವರೆಗೆ ನಾವು ಯಾವುದೇ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವರದಿ ಅಲ್ಲಿಂದ ಬರಲಿ, ತದನಂತರದಲ್ಲಿ ಸರ್ಕಾರ ನಿರ್ಧಾರವನ್ನು ಮಾಡುತ್ತೆ. ನಾವು SIT ತನಿಖೆಗೆ ನಾವು ಆಕ್ಷೇಪವನ್ನು ವ್ಯಕ್ತಪಡಿಸೋದಿಲ್ಲ, ನಾವು ಮಧ್ಯಪ್ರವೇಶ ಮಾಡೋದಿಲ್ಲ ಅನ್ನುವಂಥ ಉತ್ತರವನ್ನು ಇವತ್ತು ಬಹಳ ಸ್ಪಷ್ಟವಾಗಿ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ. ಪರಮೇಶ್ವರ್ ಅವರು ಜೊತೆಗೆ ಕೆಲವು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ನಾವು ಯಾರದ್ದೋ ಒತ್ತಡಕ್ಕೆ ಮಣಿದು ಇವತ್ತು SIT ರಚನೆಯನ್ನ ಮಾಡಿಲ್ಲ, ಸತ್ಯಾಂಶ ಹೊರಗೆ ಬರಲಿ. ಯಾಕೆಂದ್ರೆ ಇವತ್ತು ಒಂದು ಕ್ಷೇತ್ರದ ವಿರುದ್ಧವಾಗಿ ಅಪಪ್ರಚಾರಗಳು ನಡೀತಾ ಇದೆ ಅನ್ನುವಂಥ ಆರೋಪಗಳು ಬಂದಾಗ ನಾವು ಸುಮ್ಮನೆ ಕುಳಿತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸತ್ಯಾಂಶ ಹೊರಗೆ ಬಂದರೆ ಆ ಕ್ಷೇತ್ರಕ್ಕೆ ಅಂಟಿರುವಂತಹ ಒಂದು ಅಪಪ್ರಚಾರ ಏನಿದೆ ಆ ಕಳಂಕ ಹೋಗುತ್ತೆ. ಒಂದು ವೇಳೆ ಏನಾದರೂ ಅದು ನಿಜ ಆಗಿದ್ದೇ ಆದರೆ ಆಗ ಮುಂದೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೂ ಸಾಧ್ಯ ಆಗತ್ತೆ. ಹಾಗಾಗಿ ನಾನು ಈಗ ಯಾವುದೇ ನಿರ್ಧಾರಕ್ಕೆ ನಾವು ಸರ್ಕಾರ ಬರೋದಿಲ್ಲ, ಯಾಕೆಂದರೆ ಆಗಿದೆ ಅಂತಲೂ ಹೇಳೋದಿಲ್ಲ, ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ನಾವು ಕನ್ಫರ್ಮ್ ಆಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ FSLನಿಂದ ಮೊದಲು ವರದಿ ಬರಲಿ, ವರದಿ ಬಂದ ನಂತರದಲ್ಲಿ ಸರ್ಕಾರ ಏನು ಮಾಡಬೇಕು ಅನ್ನುವಂಥದ್ದನ್ನು ನೋಡುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸೊ ಪರಮೇಶ್ವರ್ ಅವರ ಮಾತಿಗೆ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗುತ್ತೆ. ಸುನಿಲ್ ಕುಮಾರ್ ಹಾಗೆ ಪ್ರತಿಪಕ್ಷ ನಾಯಕ r ashok ಅವರು ಕೂಡ ಆಕ್ರೋಶವನ್ನು ಹೊರಹಾಕ್ತಾರೆ. ಯಾಕೆಂದ್ರೆ ತಲೆಬುರುಡೆಯನ್ನ ತಂದಂತಹ ವ್ಯಕ್ತಿಯ ಬಗ್ಗೆ ಯಾಕೆ ಇಲ್ಲಿಯವರೆಗೆ ನೀವು ತನಿಖೆಗೆ ಮಾಡಿಲ್ಲ, ತನಿಖೆಗೆ ಕೊಟ್ಟಿಲ್ಲ, ಅವನಿಗೆ ಹಣ ಎಲ್ಲಿಂದ ಬರುತ್ತೆ, ಅದರ ಹಿಂದೆ ಇರುವಂಥವ್ರು ಯಾರು, ಪಿತೂರಿ ಎಲ್ಲಿಂದ ನಡೀತಾ ಇದೆ, ಸೊ ಇದೆಲ್ಲವೂ ಕೂಡ ತನಿಖೆಯಲ್ಲಿ ಹೊರಗೆ ಬರಬೇಕಲ್ಲ, ಯಾಕೆ ಅದ್ರ ಬಗ್ಗೆ ಸರ್ಕಾರ ಚಕಾರವನ್ನು ಎತ್ತುತ್ತಾ ಇಲ್ಲ? ಇವತ್ತು ತಲೆಬುರುಡೆಯನ್ನ ತಂದು ಅವನು ದೂರು ಕೊಡ್ತಾನೆ ಅಂದ್ರೆ ತಲೆಬುರುಡೆಯನ್ನ ತೆಗೆಯೋದಕ್ಕೂ ಕೂಡ ನಿಯಮಗಳಿದೆ, ಕಾನೂನುಗಳಿದೆ. ತಹಸೀಲ್ದಾರ್ ಅಥವಾ AC ಅವರು ಆ ತಲೆಬುರುಡೆಯನ್ನ ಅಗಿಯೋದಕ್ಕೆ ಪರ್ಮಿಷನ್ ಅನ್ನ ಕೊಡಬೇಕಾಗತ್ತೆ. ಇವನು ಏಕಾಏಕಿ ತಲೆಬುರುಡೆಯನ್ನ ಎಲ್ಲಿಂದ ತಂದ, ಇದ್ರ ಬಗ್ಗೆ ಏನಾದ್ರೂ ನೀವು ತನಿಖೆಯನ್ನ ಮಾಡಿದ್ದೀರಾ? ಯಾಕೆ ಅದರ ಬಗ್ಗೆ ತನಿಖೆ ಆಗ್ತಾ ಇಲ್ಲ? ಒಂದು ಕಡೆ ಮಾತ್ರ ನೀವು ತನಿಖೆಯನ್ನ ಮಾಡ್ತಾ ಇದ್ದೀರಿ ಅನ್ನುವಂತಹ ಆಕ್ಷೇಪಗಳನ್ನ ವ್ಯಕ್ತಪಡಿಸ್ತಾರೆ. ಸೊ ಹಾಗಾಗಿ ಸದನದ ಒಳಗಡೆ ಆಡಳಿತ ಮತ್ತೆ ಪ್ರತಿಪಕ್ಷ ಸದಸ್ಯರ ನಡುವೆ ವಾಕ್ಸಮರಗಳು ಹೆಚ್ಚಾಗತ್ತೆ, ಸದ್ದುಗದ್ದಲ ಹೆಚ್ಚಾಗತ್ತೆ. 10 ನಿಮಿಷಗಳ ಕಾಲ ಸ್ಪೀಕರ್ ಅವರು ಕಲಾಪವನ್ನ ಮುಂದೂಡಬೇಕಾಗತ್ತೆ ಈ ಕಾರಣಕ್ಕಾಗಿ. ಜೊತೆಗೆ ನಂತರ ಈಗ ಕಲಾಪ ಪ್ರಾರಂಭವಾದರೂ ಕೂಡ ಮತ್ತೆ ಇದೇ ಸದ್ದುಗದ್ದಲ ಜೋರಾಗುವಂತ ಸಾಧ್ಯತೆಗಳಿದೆ. ಒಂದು ಕಡೆ ಸರ್ಕಾರವೇ ಇದಕ್ಕೆ ಕುಮ್ಮಕ್ಕನ್ನು ಕೊಡ್ತಾ ಇದೆ ಅನ್ನುವಂತಹ ನೇರವಾದಂತಹ ಗುರುತರವಾದಂತಹ ಆರೋಪವನ್ನು ಕೂಡ ಇವತ್ತು ಸುನೀಲ್ ಕುಮಾರ್ ಅವರು ಮಾಡಿದ್ದಾರೆ.
ಓಕೆ.
ಹಾಗಾಗಿ ಇದು ರಾಜಕೀಯದತ್ತ ಈಗ ತಿರುಗ್ತಾ ಇದೆ. ಇಲ್ಲಿಯವರೆಗೆ ಕೇವಲ ಒಂದು ಪ್ರಕರಣವಾಗಿ ಅಷ್ಟೇ ಇತ್ತು, ಈಗ ಸಂಪೂರ್ಣವಾಗಿ ಅದು ರಾಜಕೀಯ ಪ್ರೇರಿತವಾಗ್ತಾ ಇದೆ. ಇಲ್ಲಿ ಆಡಳಿತ ಮತ್ತೆ